ನಮಸ್ಕಾರ. ಅಂಗಡಿ ಇಟ್ಟು ನಾವು 5 ವರ್ಷ ಇತ್ತು. ಅವಾಗ ರೈತರು ಬರ್ತಿದ್ರು, ಇದು ಅದೇನ್ರ ಅದ ಅಂತ ಕೇಳ್ತಿದ್ರು, ಹೋಗ್ಬಿಡ್ತಿದ್ರು. ಇವತ್ತಿನ ದಿನ ಇವತ್ತು ನಾವು ಈ ಅಂಗಡಿಯನ್ನು ಮುತ್ಯವರು ಸಲಹೆ ಮೇರೆಗೆ ನಾವು ಮಾಡಿದ್ದಕ್ಕೆ ಇವತ್ತು ಒಳ್ಳೆ ವ್ಯಾಪಾರ ನಡೀತಿದೆ ನಮ್ಮದು. ಆಮೇಲೆ ಒಳ್ಳೆ ಎನರ್ಜಿ ಬರ್ತಾಯಿದೆ, ಅಂಗಡಿಯಾಗ ಕುಂದ್ರಕ್ಕೆ ಮನಸ್ಸು ಬರ್ತಾಯಿದೆ. ಮೊದಲು ಏನೋ ಮನಸ್ಸು ಬರ್ತಿದ್ದಿಲ್ಲ ಅಂಗಡಿಯಾಗ ಕುಂದ್ರಕ್ಕೆ. ನನಗಂತೂ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಕಂಡದ ಸರ್ ಮುತ್ಯವರು ನಮ್ಗೆ.
ಓಕೆ.
ಯಾಕಂದ್ರೆ ನೀವು ಬಂದು ಹೋದ್ಮೇಲೆ ಇವತ್ತು ನಾವು ಇದೆಲ್ಲ ಚೇಂಜ್ ಮಾಡಿದ್ವಿ. ನೀವು ಅಷ್ಟೇ ಅಲ್ರಿ, ಪ್ರತಿಯೊಬ್ಬ ರೈತರು ಬಂದವರು, ಕಂಪ್ನಿಯವ್ರು ಬಂದವರು, ಆಮೇಲೆ ಎಲ್ಲ ಪ್ರತಿಯೊಬ್ಬರು ಈಗೇನು ಭಾರಿ ಅಟ್ರಾಕ್ಷನ್ ಕಾಣ್ತಿದೆ ನಿಮ್ಮ ಅಂಗಡಿ, ಏನು ಭಾರಿ ಏನು ಮಾಡಿದಿರಿ.
ಸೆಟ್ ಮಾಡಿಕೊಟ್ಟಿವಿ.
ಹಾಂ,
ಸೆಟ್ ಮಾಡಿಕೊಟ್ಟಿದ್ದ ನಿಮ್ಮ ಫೀಲ್ ಕಂಪ್ಲೀಟ್ ಆಗಿ ಬದಲಾಗ್ಯದ, ನಿಮ್ಮ ಮನಸ್ಥಿತಿ ಬದಲಾಗ್ಯದ.
ಬದಲಾಗ್ಯದ. ಬದಲಾಗ್ಯದ ಬದಲಾಗ್ಯದ.
ಅಂದ್ರೆ ಇದು ಒಂದೇ ಅಲ್ಲ, ಮನೆಯಾಗ ಕೂಡ ಸಂತೋಷದ ವಾತಾವರಣ ನಿರ್ಮಾಣ ಆಗ್ಬಿಡ್ತು.
ಹಾಂ ರೀ, ಸಂತೋಷ. ಹೌದು ರೀ.
ಹೌದಾ?
ಈಗೆಲ್ಲ ಎಲ್ಲ ಫುಲ್ ಎಲ್ಲ ಮನ್ಯಾಗನ ಹ್ಯಾಪಿ ಅದ ರೀ, ನಾವು ಹ್ಯಾಪಿ ಇದ್ದೀವಿ, ನಮ್ಮ ಬಿಸ್ನೆಸ್ನು ಹ್ಯಾಪಿ ಅದ ರೀ ಇವತ್ತು.
ಈಗ ನಮ್ಮ ಮುಖ್ಯ ಗುರಿನೇ, ಈಗ ನಾನು ಎಲ್ಲಾ ವೀಕ್ಷಕರಿಗೂ ಕೂಡ ಹೇಳ್ತೀನಿ, ನಮ್ಮ ಮುಖ್ಯ ಗುರಿನೇ ಸರ್ವರಿಗೂ ಶುಭವಾಗಲಿ, ಸುಖಿ ಕುಟುಂಬಗಳಾಗಲಿ ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ.
ಹಾಂ ಹಾಂ ರೀ. ಹೌದು ಹೌದು, ಆಗಲಿ ಅಂತ.